Hello friends, welcome back to my channel. So ಇಲ್ಲೇ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ರೆಡಿಯಾಗಿ ಹೊರಟಿದ್ದೀವಿ. ನನ್ನ ಔಟ್ಫಿಟ್ ಈ ಥರ ಇದೆ. ಸೊ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮ್ಗೆ ತೋರಿಸ್ತೇನೆ. ಸೊ ಈಗ ಹೋಗ್ತಾ ಇದ್ದೀವಿ ಮಾಲಿಗೆ. ನೋಡಬೇಕು, ಇವತ್ತು ಊರಿಗೂ ಹೋಗಬೇಕು ನಾವು. ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ನನ್ನ ಮಗನಿಗೆ ಆಟ ಆಡಿಸ್ಕೊಂಡು ಮಾಲಲ್ಲಿ ಸ್ವಲ್ಪ ಹೋಗಬೇಕು. ಪಾಪು ಸ್ಕೂಲ್ ರೋಡ್ ಇದು. ಡೈಲಿ ಓಡಾಡ್ತಾ ಇದ್ವಿ ಒಂದು ಟೈಮಲ್ಲಿ. ಈ ರೋಡ್ ಹೆಂಗಿತ್ತಪ್ಪ! ಇದು ಲೇಔಟ್ ಭಾಳ ಚೆನ್ನಾಗಿದೆ. ಕ್ರೌಡ್ ಅನ್ನಿಸ್ತಾ ಇದೆ ಈಗ, ಎಲ್ಲರೂ ಮನೆ ಕಟ್ಕೊಂಡು ಬಿಟ್ಟಿದ್ದಾರೆ.
ಬಟ್ ಇಲ್ಲೇ ಸಿಗ್ಬೇಕಂತ ನಮ್ಮ ಸೈಡ್.
ಹೌದು, ಇಲ್ಲಿ ಸಿಗ್ಬೇಕಾಯ್ತು ನಮಗೆ. ಸ್ವಲ್ಪ ಇಂಟೀರಿಯರ್ ಆಗೋಯ್ತು.
ಈ ಏರಿಯಾ ನೋಡ್ಕೊಂಡೆ ಈ ಕಡೆ ಬಂದಿದ್ದು ನಾವು.
ಹಾಂ.
ಇಲ್ಲ ಹೊಸ.
ಚಲೋ ಚೆಕ್ ಕತ್ತಮ್ಮ ಬ್ಯಾಕ್ ಕಾರ್ ಮರಿಯಮ್ಮ.
Audi, one more Audi.
Audi.
ಕೊಂಚ A4.
A4.
Audi A4.
We should buy Audi, ನಮ್ಮ.
Yes.
It will be very nice.
But what if I want to local?
Security check.
Audi, Audi.
ನಾವು ರೀಚ್ ಆದ್ವಿ.
Audi.
ನನ್ನ ಮಗನಿಗೆ ಕಾರ್ಗಳಂದ್ರೆ ತುಂಬಾ ಇಷ್ಟ.
Mercedes Benz. We should buy a Mercedes or Audi. Volvo.
Volvo ಚೆನ್ನಾಗಿದೆ ಅಲ್ಲ?
Volvo big high.
ಹಾಂ, ಎಲ್ಲ ಫುಲ್ ಬ್ಲಾಕ್ ಮಾಡ್ಕೊಂಡ್ ಬಿಟ್ಟಿದಾರಪ್ಪ.
The most expensive car in India is Lamborghini.
Crowd ಜಾಸ್ತಿ ಆಗ್ಬಿಡುತ್ತೆ ಅಂತನಾ?
ನಮ್ಮ The most expensive car in India.
ಹಾಂ.
ಹೋಗ್ಬೋದಾ ಇಲ್ಲಿ?
ಹಾಂ, ಹೋಗ್ಬೋದು, ಹೋಗ್ಬೋದು, ಹೋಗ್ಬೋದು. ಅಲ್ಲಿ 21 ಹತ್ರ ನಿಲ್ಸೋಣ.
29.
ಇಲ್ಲ, ಅದು ಹೋಗೋ ರೋಡು.
ಬಹಳ ಹತ್ರದಿಂದ ಹೋದ್ರು ಅವರು.
ನಿಮ್ಮ ಫೋನ್ ತಗೊಳ್ಳಿ.
You should not park like this.
Friends, ನಾವು ರೀಚ್ ಆದ್ವಿ. ಇಲ್ಲಿಂದ ಹೋಗಬೇಕು ಮಾಲ್ ಒಳಗೆ. ಹೀಗೆ ನಡ್ಕೊಂಡು ಹೋಗೋಣ.
You should not go up, Papa.
Mall ಒಳಗಡೆ ಎಂಟರ್ ಆದ್ವಿ.
ಎಲ್ಲಿ ಹೋಗ್ಬೇಕು ಈಗ ಸೀದಾ ನಾವು?
ಚೆನ್ನಾಗಿದೆ.
Oh, painting.
ಹಂಗಾಗತ್ತ.
ನೈಸ್ ಆಯ್ತಾ? ನೈಸ್ ಇದೆ.
Virtual, Papa. The virtual.
No, it's box, real boxes.
Nice.
I'm getting confused.
Special confuse.
Papa, virtual special.
Virtual special okay. ಜನ ಎಲ್ಲ ಹೋಗ್ಬಿಟ್ಟಾರ ಅವನಿಗೆ ಕೆಲಸಕ್ಕೆ ಹೋಗ್ಬಿಟ್ಟಾರ.
ನಾವು ಮಾತ್ರ ಗಂಡಂಗೆ ಹಾಲಿಡೇ ರಜೆ ಹಾಕ್ಸಿ ಓಡಾಡ್ತಾ ಇದೀವ.
ನೋ ಫೋಟೋ, ನೋ ಫೋಟೋ ಅಂತಾರೆ.
ಚೆನ್ನಾಗಿದೆಯಮ್ಮ? ಸ್ವಲ್ಪ ಗೇಮ್ ಆಡೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀವಿ. ಆ್ಯಕ್ಚುಲಿ ಬೆಂಗಳೂರಿಗೆ ಬಂದಾಗ್ಲಿಂದ ಅವ್ನು ತುಂಬ ಹಠ ಮಾಡ್ತಾ ಇದ್ದ ಗೇಮ್ ಆಡಬೇಕಂತ ಹೇಳಿ. ಸೊ ಅದಕ್ಕೆ ಕರ್ಕೊಂಡು ಬಂದಿದ್ದೀವಿ. ಗೇಮ್ ಝೋನಲ್ಲಿ ಆ್ಯಕ್ಚುಲಿ ಟ್ಯೂಸ್ಡೇ ಬಂದರೆ, ಮಂಗಳವಾರದೊತ್ತು ಗೇಮ್ ಝೋನಲ್ಲಿ ಆಫ್ ಪ್ರೈಸ್ ಇರುತ್ತೆ. ಸೊ ಯಾರಿಗಾದ್ರು ಗೊತ್ತಿಲ್ಲ ಅಂದರೆ ನೋಡಿ, ಯೂಸ್ ಮಂಗಳವಾರ ಬಂದರೆ ಮಕ್ಳನ್ನ ಕರ್ಕೊಂಡು ಚೆನ್ನಾಗಿ ಆಟ ಆಡಿಸ್ಬೋದು.
Papa is buying gold card.
Oh wow.
Gold. For 1 hour we can play. Can I play this summer?
Come, we'll see which one you can play.
Papa, Nitra. Papa, Nitra.
Accelerator, accelerator, accelerator. Continue, continue, accelerator.
Okay, and what is the discount I'm going to get? Okay. Okay, fine.
ಮಾಲೆಲ್ಲ ಮುಗೀತು, ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಸಾಕಾಯಿತು ಆಟ ಆಡಿ. ಇದನ್ನು ಗೆದ್ದಿದ್ದೆ. ಓಕೆ, ಸೊ ಹೊರಗಡೆ ಹೋಗಿ ಊಟ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಊಟ ಮಾಡೋಣ ಅಂತ ಇಲ್ಲೇ BL road ಬಂದಿದ್ದೀವಿ, 1522. ಆ್ಯಕ್ಚುಲಿ ಇದು ಪಬ್. ಇದು ಏನಕ್ಕೆ ಪಬ್ ಅಂತ ಅಂದರೆ ಇಲ್ಲಿ ಊಟ ತುಂಬ ಚೆನ್ನಾಗಿರುತ್ತೆ. ಸೊ ಫ್ಯಾಮಿಲಿ ರೆಸ್ಟೋರೆಂಟ್ ಅದು, ಹಾಗಾಗಿ ಕಿಡ್ಸ್ನ ಕೂಡ ಕರ್ಕೊಂಡು ಬರ್ಬೋದು. ಥರ್ಡ್ ಫ್ಲೋರಲ್ಲಿ ಆ್ಯಕ್ಚುಲಿ ಬೇರೆ ಎಲ್ಲ ಇದೆ. ನಾವು ಇಲ್ಲಿ ಥರ್ಡ್ ಫ್ಲೋರಲ್ಲ, ಫೋರ್ತ್ ಫ್ಲೋರಲ್ಲಿ ಇದೆ. ಥರ್ಡ್ ಫ್ಲೋರಲ್ಲಿ ಇದು ಫ್ಯಾಮಿಲಿ ರೆಸ್ಟೋರೆಂಟ್. ಸೊ ಊಟ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸಿದ್ರು ಬರ್ತಾ ಇರ್ಬೋದು ಆಗ ಯಾವಾಗಾದರೂ. ಓಕೆ ಫ್ರೆಂಡ್ಸ್, ಊಟ ಮಾಡ್ಕೊಂಡು ಬಂದ್ವಿ. ಸೊ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು ನಮಗೆ. ಸೊ ಅದಕ್ಕೋಸ್ಕರ ಮನೆ ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ ವಾಪಸ್ ಬೆಂಗಳೂರಿಂದ. ಸೊ ಇನ್ನು ಊರಿಗೆ ಹೋಗೋದು. ಸೊ ಅಲ್ಲಿ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಿಮಗೆ ವಿಡಿಯೋ ಎಲ್ಲ ಇಷ್ಟ ಆಗ್ತಾ ಇದೆ ಅಂತ ಅಂದರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ಥರ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. Thank you. ಕತ್ಲಲ್ಲಿ ಕಾಣಿಸ್ತಾ ಇದೀನೋ ಇಲ್ಲ ಗೊತ್ತಿಲ್ಲ. ಸೊ ನಾವು ಹೊರಟಿದ್ದೀವಿ. ಸೊ ನೋಡಬೇಕು ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಅಂತ ಹೇಳಿಬಿಟ್ಟು. ಬೆಂಗಳೂರನ್ನ ಇವಾಗ ಬಿಟ್ಟಿದ್ದೀವಿ ನಾವು. ಹೆವಿ ಟ್ರಾಫಿಕ್ ಇದೆ. ನಾಳೆ ಬೇರೆ ಹಾಲಿಡೇ, ಗೌರ್ಮೆಂಟ್ ಹಾಲಿಡೇ ಇದೆ ಅಲ್ಲ.
ಎಲ್ಲ ಹೊರಡ್ತಾರೆ ಟೂರಿಗೆ.
ಹೌದೌದು. ಅಲ್ಲ, ಅದು ರೋಡಲ್ಲಿ ಅಡ್ಡ ನಿಂತ್ಕೊಂಡ್ಬಿಟ್ರೆ ಗಾಡಿಗಳು, ಕಾರ್ಗಳು ಹೆಂಗೆ ಹೋಗ್ಬೇಕಂತ? ಹೆಂಗೆ ಬೇಕಾದ್ರೂ ಹೋಗ್ತಾರೆ ಬಿಡು ಅಂತನಾ ಧೈರ್ಯ. ಆಮೇಲೆ ಆಕ್ಸಿಡೆಂಟ್ ಆಯಿತು ಅಂದರೆ ಆಕ್ಸಿಡೆಂಟ್ ಆಯಿತು ಅಂತ ಬಡ್ಕೊಳ್ಳೋದು. ಕೇರ್ಫುಲ್ ಆಗಿರ್ಬೇಕಲ್ವಾ?
ಹೊರಗಡೆ ಮಾಲ್ಗೆಲ್ಲ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬರೋಷ್ಟರಲ್ಲಿ ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು. ಫುಲ್ ಟ್ರಾಫಿಕ್ ಟೈಮಲ್ಲೇ ಹೊರಟಿದ್ದೀವಿ. ಅಲ್ಲಿ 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 ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ನಾವು ಹೈವೇ ಕೂಡ ರೀಚ್ ಆಗಿಲ್ಲ. ಕೆಲವೊಬ್ರು ಎಷ್ಟು ಚೆನ್ನಾಗಿ ಮಾಡ್ತಾರೆ, ಫುಲ್ ಪಳಗ್ಬಿಟ್ಟಿರ್ತಾರೆ.
ಫಸ್ಟ್ ಫಸ್ಟ್ ಹಳ್ಳಿ ಹುಡುಗರು ಅವ್ರದ್ದು ಹಂಗೆ ಕ್ಯಾಮ್ರಾ ಇರುತ್ತೆ.
ವೆಸ್ಟ್ ಸೈಡ್ ನೋಡಿ, ಎಷ್ಟು ದೊಡ್ಡದಾಗಿ ಓಪನ್ ಆಗಿದೆ ಇಲ್ಲಿ.
ಹೊಸ್ದಾಗಿ ಇಷ್ಟ.
ನಾವು ಬರಲೇ ಇಲ್ಲ ಅಲ್ಲ ಇಲ್ಲಿ.
ಪಕ್ಕ ತುಮಕೂರು ಜೋಡಿ ಇದು.
ಹೆಂಗ್ ಗೊತ್ತಾಯ್ತು? ಹೆಂಗ್ ಗೊತ್ತಾಗುತ್ತೆ?
ಅವ್ರು ಇಟ್ಕೊಂಡ್ರೆ ಬ್ಯಾಗು, ಇಂಥದ್ದು ಬೈರೋ ಬೈಕು, ಇಂಥದ್ದು ಹೋಗ್ತಿರೋ ರೀತಿ ನೋಡಿದ್ರೆ ಪಕ್ಕ ತುಮಕೂರು ಹೋಗ್ತಿರೋ. ನಾಳೆ ರಜೆ ಇದೆ ಮನೆಗೆ ಹೋಗೋಣ ಅಂತ ಹೊರಟಿರೋ.
ಹೌದಾ?
ಹ್ಞೂ.
ಅಯ್ಯೋ, ತುಂಬ ಹತ್ರ ಹೋಗ್ತಾ ಇದ್ದಾರೆ ಬಸ್ನವರು. ಒಂದಿನ ರಜಾ ಸಿಕ್ಕಿದ್ರೆ ಸಾಕು, ಹೊರಟ್ಬಿಡ್ತಾರಲ್ಲ ಊರಿಗೆ.
ಹ್ಞೂ.
ಮತ್ತೆ ಏನು ಮಾಡೋದು ಒಂದಿನ ಮನೆಯಲ್ಲಿ? ಮನೆಗೆ ಹೋದರೆ ಅಪ್ಪ ಅಮ್ಮನ ನೋಡ್ಕೊಂಡಾದರೂ ಬರ್ಬೋದು. ನಮ್ಮದು ಹಾಗೆ ಇತ್ತು ಒಂದು ಟೈಮಲ್ಲಿ ಮೈಂಡ್ ಸೆಟ್.
ಹೌದು.
ಹಾಂ, ಹೌದಾನೆ.
ಹ್ಞೂ.